ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಗ್ಯಾರಟಿ ಮಾಡುತ್ತೇನೆ ಈ ಕೆಲಸ ಮಾಡಿ ನಿಮ್ಮ ಹುಡುಗಿ ಹುಚ್ಚರಂತೆ ಪ್ರೀತಿಸುತ್ತಾಳೆ. ಬೆಳ್ಳುಳ್ಳಿಯಿಂದ ಈ ರೀತಿ ಮಾಡಿದರೆ ಸಾಕು. ಹೌದಾ ವೀಕ್ಷಕರೇ, ಬೆಳ್ಳುಳ್ಳಿಯಿಂದ ನೀವು ಇಷ್ಟಪಟ್ಟಂಥ ಹುಡುಗಿ ನಿಮ್ಮಿಂದ ಮೋಸ ಮಾಡಿ ದೂರ ಹೋಗಿದ್ದಾರಾ ಅಥವಾ ಜಗಳ ಆಗಿದೆಯಾ, ಫೋನ್ ಬ್ಲಾಕ್ ಮಾಡಿದಾರಾ, ಫೋನ್ ಪಿಕ್ ಮಾಡ್ತಿಲ್ವಾ ವೀಕ್ಷಕರೇ? ಹೌದಾ, ಏನು ಮಾಡ್ಕಂದ್ರೆ ವೀಕ್ಷಕರೇ, ಒಂದು ಸೂಜಿಯನ್ನು ತೊಗೊಂಡ್ಬಿಟ್ಟು ಬೆಳ್ಳುಳ್ಳಿಗೆ ಚುಚ್ಚಬೇಕು ಆ ರೀತಿ. ಹೌದಾ, ಚುಚ್ಚಿಬಿಟ್ಟು ವೀಕ್ಷಕರೇ ಅದೇ ರೀತಿ ಮೂರು ಬೆಳ್ಳುಳ್ಳಿಯನ್ನು ತೊಗೋಬೇಕು ನೀವು. ಹೌದಾ, ಅದೇ ರೀತಿ ಮೂರು ಬೆಳ್ಳುಳ್ಳಿ ಮತ್ತು ಮೂರು ಸೂಜಿಯನ್ನು ಚುಚ್ಚಬೇಕು. ಹೌದಾ, ಚುಚ್ಚಿಬಿಟ್ಟು ವೀಕ್ಷಕರೇ ಆ ಮೂರು ಬೆಳ್ಳುಳ್ಳಿ ಮೇಲೆ ಆ ಒಂದು ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಅಥವಾ ಪುರುಷ ಅವರದ ಒಂದು ಚಿಕ್ಕದಾಗ ಒಂದು ಹೆಸರು ಬರೀಬೇಕು. ಹೌದಾ, ಎಕ್ಸಾಂಪಲ್ ಐಶ್ವರ್ಯ ಅಂತ ಇರುತ್ತೆ. ಹೌದಾ ವೀಕ್ಷಕ, ಐಶ್ ಐಶ್ವರ್ಯ ಅಂದರೆ ಎ ಎ ಅಕ್ಷರ ಅಂತ ಬರಿಬೇಕು. ಹೌದಾ, ಆ ರೀತಿ ಎ ಅಕ್ಷರ ಬರೆದ್ಬಿಟ್ಟು ವೀಕ್ಷಕರೇ ನೀವು ಅದನ್ನು ಒಂದು ಬಿಳಿ ದಾರವನ್ನು ತಗೋಬೇಕು ಮೂರು. ಹೌದಾ, ತೊಗೊಂಡ್ಬಿಟ್ಟು ಮೊದಲನೇದ್ದು ನಿಮ್ಮ ಮನೆ ಬಾಗಿಲ ಮುಂದೆ ಕಟ್ಟಬೇಕು. ಹೌದಾ, ಎರಡನೇದ್ದು ನಿಮ್ಮ ಮನೆ ದೇವರ ದೇವರ ಗುಡಿಯಲ್ಲಿ ಕಟ್ಟಬೇಕು, ದೇವರ ಮನೆಯಲ್ಲಿ. ಹೌದಾ, ಮೂರನೇದ್ದು ನಿಮ್ಮ ಜೋಬಲ್ಲಿ ಇಟ್ಕೋಬೇಕು, ಜೋಬಲ್ಲಿ ಇಟ್ಕೊಳ್ಳಿ ಅಥವಾ ಜೋಬಲ್ಲಿ ಆದರೂ ಕಟ್ಕೊಳ್ಳಿ. ಹೌದಾ, ಈ ರೀತಿ. ಹೌದಾ, ಒಂದು ದಿನ ಆ ಕಟ್ಟಂಥ ಕಟ್ಟಿದಂಥ ಸ್ಥಳದಲ್ಲಿ ಇದ್ದರೆ ವೀಕ್ಷಕರೇ ಸಾಕು, ಎರಡನೇ ದಿನದಲ್ಲಿ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರು ನಿಮ್ಮ ವಶಕ್ಕೆ ಸೇರುತ್ತಾರೆ ವೀಕ್ಷಕರೇ. ಯಾವ ರೀತಿ ಅಂದರೆ ವೀಕ್ಷಕರು ಇರುವಂಥ ವೀಕ್ಷಕರೇ, ಹೌದಾ, ಅವರ ಹೆಸರ ಮೇಲೆ ಒಂದು ಅಷ್ಟ ದಿಗ್ಬಂಧನ ಆಗಿರುತ್ತೆ. ಹೌದಾ, ಅವರು ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗೋದಿಲ್ಲ ಒಮ್ಮೆ ಇಷ್ಟಪಟ್ಟ ವೀಕ್ಷಕರು. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ. ಹೌದಾ, ಬೆಳಗ್ಗೆ ಮಾಡಿ ವೀಕ್ಷಕರೇ. ಮತ್ತೆ ಒಂದು ದಿನ ಆದಮೇಲೆ ವೀಕ್ಷಕರೇ ಅದನ್ನು ಆ ಮೂರು ಬೆಳ್ಳುಳ್ಳಿಯನ್ನು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ದೇವಸ್ಥಾನದ ಮೇಲೆ ಎಸೆಯಬೇಕು. ಹೌದಾ, ಎಸೆದ್ಬಿಟ್ಟು ಬನ್ನಿ ವೀಕ್ಷಕರೇ ಸಾಕು, ನಿಮ್ಮ ಸ್ತ್ರೀ ನಿಮ್ಮನ್ನು ವಶ ಮಾಡಿಕೊಡ್ತಾರೆ ವೀಕ್ಷಕರೇ. ಹೌದಾ, ಅವರು ನಿಮ್ಮ ನಿಮಗೆ ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಆ ರೀತಿ ಸುಲಭ ತಂತ್ರ ಇದೊಂದು ಶನಿವಾರ ಮಾಡಿ ವೀಕ್ಷಕರೇ, ಆಂಜನೇಯ ವಾರ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.